ಕಂಡ ಒಬ್ಬ ಹುಡುಗ ಎಸ್ ಎಸ್ ಎಲ್ ಸಿಯಲ್ಲಿ ಅತ್ಯುತ್ತಮ ಅಲ್ಲದೆ ಇದ್ರು ಉತ್ತಮ ದರ್ಜೆಯಲ್ಲಿ ಪಾಸ್ ಆಗ್ತಾನೆ. ಪಿ ಯು ಸಿಯಲ್ಲಿ ಎಂಟ್ರಿ ಆಗ್ತಾನೆ. ಪಿ ಯು ಸಿ ಮುಗಿದ ತಕ್ಷಣ ಅವನು ಕ್ರಿಕೆಟ್ ಅಕಾಡೆಮಿಯಲ್ಲಿ ಸೇರ್ಕೋತಾನೆ. ಅಷ್ಟೇ ಅಲ್ಲ, ಆ ಕ್ರಿಕೆಟ್ ಅಕಾಡೆಮಿಯಲ್ಲಿ ಅತ್ಯುತ್ತಮ ವಿಕೆಟ್ ಕೀಪರ್ ಆಗಿ ಹೊರಹೊಮ್ತಾನೆ. ಆ ಹುಡುಗ ಅಸಲಿಗೆ ಫುಟ್ಬಾಲ್ ಅಂಗಳದಲ್ಲಿ ಫುಟ್ಬಾಲ್ ಆಡೋದನ್ನ ಅವರ ಗುರುಗಳು ನೋಡ್ತಾರೆ. ಆ ಗೋಲ್ ಕೀಪರ್ ಆಗಿ ಅತ್ಯುತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದದನ್ನ ನೋಡಿ ಇವನು ಜಗತ್ತಿನಲ್ಲಿ ಅತ್ಯುತ್ತಮವಾದ ಸಾಧನೆ ಮಾಡ್ತಾನೆ ಅಂತ ಅವನನ್ನ ಕ್ರಿಕೆಟ್ ನಲ್ಲಿ ತಂದು ವಿಕೆಟ್ ಕೀಪರ್ ಮಾಡ್ತಾರೆ. ಮುಂದೆ ರೈಲ್ವೇಸ್ ನಲ್ಲಿ ಟಿಕೆಟ್ ಕಲೆಕ್ಟರ್ ಆಗಿ ಕೆಲ್ಸಕ್ಕೆ ಸೇರ್ಕೋತಾನೆ. ಆ ಕೆಲಸ ಮಾಡ್ತಾ ಮಾಡ್ತಾ ಅವನು ಕ್ರಿಕೆಟ್ ನಲ್ಲಿ ತುಂಬಾನೇ ಹಾರ್ಡ್ ಎಫರ್ಟ್ಸ್ ಅನ್ನ ಹಾಕೋದಕ್ಕೆ ಶುರು ಮಾಡ್ತಾನೆ. ಅವನ ಸತತ ಹಾರ್ಡ್ ಎಫರ್ಟ್ಸ್ ನ ಮುಖಾಂತರ ಅವನು ರಣಜಿಯಲ್ಲಿ ಸೆಲೆಕ್ಟ್ ಆಗ್ತಾನೆ. ರಣಜಿಯಿಂದ ಭಾರತ ಕ್ರಿಕೆಟ್ ನ ಅತ್ಯುನ್ನತ ಸ್ಥಾನದವರೆಗೆ ಹೋಗಿ ತಲುಪ್ತಾರೆ ಆ ಮನುಷ್ಯ. ಅವ್ರು ಬೇರೆ ಯಾರು ಅಲ್ಲ, ಭಾರತ ಕ್ರಿಕೆಟ್ ಕಂಡ ದಂತಕತೆ ಮಹೇಂದ್ರ ಸಿಂಗ್ ಧೋನಿ. ಹೌದು ಸ್ನೇಹಿತರೆ, ಅವರು ಗೆಲ್ಲದೆ ಇರೋ ಕಪ್ ಇಲ್ಲ. I C ಸಿಯ ಪ್ರಮುಖ ಕಪ್ಗಳಾದ I C C Champions Trophy, I C C T twenty World Cup ಮತ್ತು ಐವತ್ತು ಓವರ್ಗಳ ವಿಶ್ವಕಪ್ ಅನ್ನ ತನ್ನ ನಾಯಕತ್ವದಲ್ಲಿ ಅವರು ಮುಡಿಗೇರಿಸಿಕೊಂಡಿದ್ದಾರೆ. ಇದಕ್ಕಂತಾರೆ ಹಠ. ಈ ಹಠ ಎಲ್ಲರಲ್ಲೂ ಬೆಳಿಬೇಕು, ಎಲ್ರೂ ಇಂತಹ ಹಠವನ್ನ ಬೆಳೆಸ್ಕೋಬೇಕು. ಸ್ನೇಹಿತರೆ, ಒಂದ್ ವಿಷಯ ಹೇಳ್ತೀನಿ ಕೇಳಿ. ಅದೃಷ್ಟ ನಮ್ ಕೈಲಿರತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾವು ತಗೊಳ್ಳೋ ನಿರ್ಧಾರ ನಮ್ಮ ಕೈಯಲ್ಲೇ ಇರತ್ತೆ. ತಪ್ಪು ಹೆಜ್ಜೆ ಇಡುವುದು ಸಹಜ, ಬೇಗ ಆದ್ರಿಂದ ಎಚ್ಚೆತ್ತುಕೊಳ್ಳೋದು ಬುದ್ಧಿವಂತಿಕೆ. ತಪ್ಪಾದಾಗ ಕೊರಗೋದಕ್ಕಿಂತ ಮುಂದೆ ತಪ್ಪಾಗದಂತೆ ನಡ್ಕೊಳ್ಳೋದು ಉತ್ತಮ. ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದೇ ಆಗೋದು ಅಂತ ಸೋಮಾರಿ ಆಗ್ಬಾರ್ದು ಗೆಳೆಯ. ಕಾಯಕ ಮಾಡ್ಲೇಬೇಕು. ಹಣೆಯಲ್ಲಿ ಏನ್ ಬರ್ದಿದ್ಯಾ ಅಂತ ಗೊತ್ತಾಗೋದು ನೀನ್ ಮಾಡೋ ಪ್ರಯತ್ನದಿಂದನೇ ಹೊರತು ನೀನು ಪ್ರಯತ್ನ ಮಾಡುವ ಮುಂಚೆ ಅಲ್ಲ. ಕೇವಲ ದೇವರನ್ನ ಪೂಜಿಸೋದ್ರಿಂದ ಪುಣ್ಯ ಬರೋದಿಲ್ಲ. ಉತ್ತಮ ಬುದ್ಧಿ, ಉತ್ತಮ ಯೋಚನೆ, ಉತ್ತಮ ಕೆಲಸ, ಉತ್ತಮ ಮಾತು, ಉತ್ತಮ ವರ್ತನೆ ಹಾಗೂ ಕರುಣೆ, ಅಹಿಂಸೆಯಿಂದ ನಿನಗೆ ಪುಣ್ಯ ಸಿಗತ್ತೆ. ಮುಂಬರುವ ಜನ್ಮಕ್ಕೆ ಈ ಜನ್ಮವೇ ಬುನಾದಿಯಾಗೋದಂತೂ ನಿಜ. ದ್ವೇಷ ಸ್ವಾರ್ಥಗಳನ್ನ ನೀನು ಅನ್ಯರ ಮೇಲೆ ಪ್ರಯೋಗಿಸಿದ್ರೆ ಅದು ನಿನಗೆ ಬಡ್ಡಿ ಸಮೇತ ಹಿಂದಿರುಗಿ ಬಂದೇ ಬರುತ್ತೆ. ಇದನ್ನ ಯಾವ ಶಕ್ತಿಯೂ ಕೂಡ ತಪ್ಪಿಸೋದಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚದಲ್ಲಿ ಒಬ್ಬೊಬ್ಬರ ಮನಸ್ಸಿನಲ್ಲೂ ಮಹೇಂದ್ರ ಸಿಂಗ್ ಧೋನಿ ಇದ್ದಾರೆ. ನೀವು ಕೂಡ ಅವ್ರ ತರ ಧೈರ್ಯದಿಂದ ಗೆಲ್ಲೋದನ್ನ ಕಲ್ತ್ಕೋಬೇಕು. ಅವ್ರ ಪಟ್ಟೆ ಪಾಡು ಅಷ್ಟಿಷ್ಟಲ್ಲ ಸ್ನೇಹಿತರೆ, ಅವ್ರು ಎಲ್ಲವನ್ನು ಎದೆಗುಂದದೆ ಧೈರ್ಯವನ್ನ ಧೈರ್ಯದಿಂದ ಎದುರಿಸಿ ನಿಂತು ಗೆದ್ದಿದ್ದಾರೆ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು, ಆಗಿ ಹೋಗಿದ್ದನ್ನ ದುಃಖವಿಲ್ಲದೆ ಸ್ವೀಕರಿಸು. ಈಗ ಆಗ್ತಾ ಇರೋದನ್ನ ಧೈರ್ಯವಾಗಿ ಎದುರಿಸು. ಬರಲಿರುವುದಕ್ಕೆ ಯಾವುದೇ ಕಾರಣಕ್ಕೂ ಹೆದರಬೇಡ. ಹಣೆ ಬರಹ ಅಂತ ಎಲ್ಲವನ್ನೂ ಸಹಿಸ್ಕೋಬೇಡ. ಧೈರ್ಯದಿಂದ ಮುನ್ನುಗ್ಗಿ. ಭಗವಂತ ಯಾವುದೇ ಒಂದು ರೂಪದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ಇದ್ದೇ ಇರ್ತಾನೆ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಎಲ್ರಿಗೂ.